Hello dynamic traders, welcome back to post market analysis. ಹಾಗೂ ಇದು ನಮಗೆ ವೀಕ್ಲಿ ಅನಾಲಿಸಿಸ್ ಕೂಡ ಆಗ್ತಾ ಇದೆ. ಈ ವಿಡಿಯೋ ಸ್ವಲ್ಪ ಲೆಂತ್ ಜಾಸ್ತಿ ಇರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಇವತ್ತು ನಮಗೆ ಬ್ಯಾಂಕ್ ನಿಫ್ಟಿ ಮತ್ತು ನಿಫ್ಟಿಯಲ್ಲಿ ಯಾವ ರೀತಿ ಟ್ರೇಡ್ ಇತ್ತು ಅಂತ ನಾವು ನೋಡ್ತಾ ಹೋದರೆ, ನಾನಿವಾಗ I D one open ಮಾಡ್ತೀನಿ. I D one ಬಂದು ನಮಗೆ ಒಂದು ಕ್ಯಾಂಡಲ್ ಬಂದು ಫೈವ್ ಮಿನಿಟ್ಸ್ ಇರುತ್ತೆ. ಏನು ಹೇಳಿ, ಒಂದು ಕ್ಯಾಂಡಲ್ಲು ನಮಗೆ ಫೈವ್ ಮಿನಿಟ್ಸ್ ಇರುತ್ತೆ. ಸೊ I D one ಚಾರ್ಟನ್ನು ನಾನು ಓಪನ್ ಮಾಡ್ತಾ ಇದ್ದೀನಿ ಇವಾಗ. ನೋಡಿ, ಇವಾಗ ನಾವು ಫೈವ್ ಮಿನಿಟ್ಸ್ ಕ್ಯಾಂಡಲಲ್ಲಿ ಇದ್ದೀವಿ. ಸ್ವಲ್ಪ ಝೂಮ್ ಕಡಿಮೆ ಮಾಡ್ತೀನಿ ನಾನು. ನೋಡಿ, ಮಾರ್ಕೆಟ್ ಬಂದು ನಮಗೆ ಬೆಳಗ್ಗೆ ಅರೌಂಡ್ ಎಲ್ಲಿ ಓಪನ್ ಆಯ್ತಪ್ಪ ಅಂದರೆ, ನೋಡಿ ಇಲ್ಲಿ ಓಪನ್ ಆಯಿತು ಮಾರ್ಕೆಟ್. ಒಂದು ನಿಮಿಷ, ನೈನ್ ಟ್ವೆಂಟಿ, ಓಕೆ. ಹಾಂ, ಈ ಕ್ಯಾಂಡಲ್ ಎಲ್ಲಿ ಗೊತ್ತಾ? ನೋಡಿ, ಮಾರ್ಕೆಟ್ ಬಂದು ಎಕ್ಸಾಕ್ಟ್ ಇಲ್ಲಿ ಓಪನ್ ಆಯಿತು ಫ್ರೆಂಡ್ಸ್. ಇಲ್ಲಿ ಓಪನ್ ಆಯಿತು ಮಾರ್ಕೆಟು ಒಂಬತ್ತು ಹದಿನೈದರಲ್ಲಿ ಇಲ್ಲಿ ಓಪನ್ ಆಯಿತು. ಓಪನ್ ಆಗಿದ್ದ ತಕ್ಷಣ ನಮಗೇನು ಮಾಡ್ತು, ಒಂದು ಡೌನ್ ಬಂತು. ಜೊತೆಗೆ ಇಲ್ಲಿ ಎಡ್ಜ್ ಪಾಯಿಂಟ್ ಕೂಡ ಆಗ್ತಾ ಇತ್ತು, ಬಟ್ ಮೇಲೆ ಹೋಗಿ ಟ್ರೈ ಮಾಡ್ತು. ಬಟ್ ನಮಗೆ I D one cell ಕೊಡ್ತು. ನಾನು ಪ್ರೀವಿಯಸ್ ಅಂದರೆ ಬೆಳಿಗ್ಗೆ ನಾನು ಪ್ರೀ ಮಾರ್ಕೆಟಲ್ಲಿ ಹೇಳಿದ್ದೆ ಏನಂತ ಅಂದರೆ, ನಮಗೆ I D one cell ಕೊಟ್ಟಾಗ ನಾನು ಪುಟ್ ಆಪ್ಷನ್ ಕಡೆ ಇಂಟ್ರೆಸ್ಟ್ ಇರ್ತೀನಿ, ಬಟ್ ನನಗೆ ಅದು ಕ್ಲಾರಿಟಿ ಇರಬೇಕು. ಓಕೆ, ಕ್ಲಾರಿಟಿ ಅಂದರೆ ಹೆಂಗೆ ಸರ್ ಅಂದರೆ, ಇದು ಸೆಲ್ ಕೊಟ್ಟಾಗ ನಮಗೆ ಸೆಲ್ ಶಾರ್ಟ್ ಆ್ಯಕ್ಟ್ ನಾವು ಅಂತ ಬರಬೇಕು, ಆವಾಗ ಮಾತ್ರ ನಾನು ಪುಟ್ ಆಪ್ಷನ್ ಕಡೆ ನೋಡ್ತೀನಿ ಅಂತ ಅನ್ ಅನ್ಕೊಂಡು ಅಂತ ಹೇಳಿದ್ದೆ ನಾನು. ಓಕೆನಾ? ಸೊ ಅದೇ ರೀತಿ ಏನಾಯಿತು, ಇದು ಸೆಲ್ ಕೊಟ್ಟಾಗ ನಮಗೆ ಇಲ್ಲಿ ಕೆಳಗಡೆ ನೋಡಿ, ಇಲ್ಲಿ ಇಲ್ಲಿ ಗೊತ್ತಾ, ಇಲ್ಲಿ ಇವಾಗ ಬಂದು ನಮಗೆ ಲಾಂಗ್ ಹೋಲ್ಡ್ ಲಾಂಗ್ ಹೋಲ್ಡ್ ಅಂತಿದೆ ಗೊತ್ತಾ. ಈ ಜಾಗದಲ್ಲಿ ನಮಗೆ ವೆಯ್ಟ್ ಆ್ಯಂಡ್ ಸೆಲ್ ಅಂತ ಬಂತು. ಏನಂತ? Wait and sell. ನಾನೊಂದು ವಿಡಿಯೋ ಮಾಡಿದ್ದೀನಿ, ಆ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಅಂದರೆ ಲೈವ್ ಮಾರ್ಕೆಟಲ್ಲಿ ಅದು ಸೆಲ್ ಕೊಟ್ಟಾಗ ನಾನೊಂದು ವಿಡಿಯೋ ಮಾಡಿದ್ದೆ, ಓಕೆನಾ. ಆ ವಿಡಿಯೋ ನಾನು ನಿಮಗೆ ತೋರಿಸ್ತೀನಿ, ಆವಾಗ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ನೋಡಿ, ಇದು ಯಾವಾಗ ನಮಗೆ ಇಲ್ಲಿ ಸೆಲ್ ಕೊಡ್ತೋ, ಸೆಲ್ ಕೊಟ್ಟಿದ ತಕ್ಷಣ ಇಲ್ಲಿ ನೋಡಿ, sell signal wait and sell, sell signal wait and sell ಅಂದರೆ ನೀವು ಇಲ್ಲಿ ಸೆಲ್ ಕೊಟ್ಟಿದೆ, ಬಟ್ ನೀವು ಇಲ್ಲಿ ಸೆಲ್ ತಗೊಂಬೇಡಿ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ಪ್ರೈಸು ಇಲ್ಲಿಂದ ಮೇಲೆ ಹೋಗೋ ಚಾನ್ಸಸ್ ಇರುತ್ತೆ ಅಂತ ನಮ್ಗೆ ಏನು ಮಾಡ್ತು, ಇಲ್ಲಿ ನಮಗೆ ಆ್ಯಕ್ಷನ್ ಇನ್ಫಾರ್ಮೇಷನ್ ನಮಗೆ ತಿಳಿಸ್ಕೊಡ್ತು. ಓಕೆನಾ? ಅದ್ರ ಪ್ರಕಾರ ನಾನೇನು ಮಾಡಿದೆ, ಅಲ್ಲಿ ನಾನು ಪುಟ್ ಆಪ್ಷನ್ನ ಬೈ ಮಾಡಲಿಲ್ಲ. ಅದೇ ರೀತಿ ಮಾರ್ಕೆಟ್ ಏನಾಯ್ತಪ್ಪ ಅಂತ ನೀವು ನೋಡಿದ್ರೆ ನೋಡಿ, ಅಲ್ಲಿಂದ ಸ್ವಲ್ಪ ಸ್ವಲ್ಪ ನಿಧಾನಕ್ಕೆ ಡೌನ್ ಬರ್ತಾ ಇತ್ತು ಮಾರ್ಕೆಟು. ಬಟ್ ಎಲ್ಲೇ ಬಂದರೂ ಕೂಡ ನಮ್ಗೆ ಈ ರೀತಿ ಜಿಗ್ಜಾಗ್ಗಳು ಬರ್ತಾನೆ ಇತ್ತು ಬರ್ತಾನೆ ಇತ್ತು. ಅಂದರೆ ಫುಲ್ ಫರ್ದರ್ ಡೌನ್ ಹೋಗೋ ಚಾನ್ಸಸ್ ಇಲ್ಲ, ಕಡಿಮೆ ಇರೋದು. ಪ್ರೈಸ್ ಎಲ್ಲಿಂದ ಬೇಕಾದ್ರೂ ರಿವರ್ಸಲ್ ಆಗೋ ಚಾನ್ಸಸ್ ಇರುತ್ತೆ ಅಂತ ನಮಗೆ ಅಲ್ಲೇ ಒಂದು ಇಂಡಿಕೇಶನ್ನ ಕೊಡ್ತಾ ಇತ್ತು. ಅದೇ ರೀತಿ ಮಾರ್ಕೆಟ್ ಏನಾಯ್ತಪ್ಪ ಅಂದರೆ, I D ತ್ರೀಯಲ್ಲಿ ನಾನು ನಿಮಗೆ ತೋರಿಸ್ತೀನಿ. I D ತ್ರೀಯಲ್ಲಿ ಯಾಕೆಂದರೆ ಈಗ ನಮಗೆ ಡೌನ್ ಬರ್ತಾ ಇದ್ರೆ ಪ್ರೈಸ್ ಎಲ್ಲಿಂದ ಅಪ್ಸೈಡ್ ಹೋಗುತ್ತೆ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಇರಬೇಕಲ್ವಾ. ಸೊ ಅದನ್ನು ನಾವು ಹೇಗೆ ಇದರಲ್ಲಿ ಫೈಂಡ್ ಔಟ್ ಮಾಡ್ಕೊಳ್ಳೋದು ಅಂದರೆ, ಯಾವಾಗ I D three I D ತ್ರೀಯಲ್ಲಿ edge point ಆಗುತ್ತೆ, ಅಲ್ಲಿಂದ ನಾವು ಮಾರ್ಕೆಟಲ್ಲಿ ನಾವು ಬೈ ಕಡೆ ನೋಡ್ಬೋದು. ಅದು ಅದನ್ನು ನಾನು ಇವಾಗ ನಮ್ಗೆ ನಿಮಗೆ ತೋರಿಸ್ತೀನಿ. ಇವಾಗ I D three ಚಾರ್ಟನ್ನು ಓಪನ್ ಮಾಡಿ ಇಲ್ಲಿ ಕಾಣಿಸ್ತಾ ಇದೆಯಾ ನಿಮಗೆ ಮಾರ್ಕೆಟ್ ನೋಡಿ, ಬೆಳಗ್ಗೆ ಅರೌಂಡ್ ಎಲ್ಲಿ ಓಪನ್ ಆಯಿತು ಗೊತ್ತಾ? ಇಲ್ಲಿ ಓಪನ್ ಆಯಿತು. ಇಲ್ಲ ಒಂದು ನಿಮಿಷ, ಹಾಂ ಇಲ್ಲಿ ಓಪನ್ ಆಯಿತು ಮಾರ್ಕೆಟ್ ನೋಡಿ. ಬೆಳಿಗ್ಗೆ ಇಲ್ಲಿ ಓಪನ್ ಆಯಿತು. ಇಲ್ಲಿ ಓಪನ್ ಆಗಿದ ತಕ್ಷಣ ಹಂಗೆ ಡೌನ್ ಆಗ್ತಾನೆ ಇತ್ತು. ಬಟ್ ಇಲ್ಲಿ ನಮ್ಗೆ ಜಿಗ್ಜಾಗ್ ಬರ್ತಾನೆ ಇತ್ತು, ಜಿಗ್ಜಾಗ್ ಬರ್ತಾನೆ ಇತ್ತು. ಬಟ್ ಯಾವಾಗ ನಮಗೆ ಇಲ್ಲಿ ಬೈ ಜಿಗ್ಜಾಗ್ ಬಂತು, ಎಡ್ಜ್ ಪಾಯಿಂಟ್ ಆಯಿತು ನೋಡಿ, ಕ್ಲಿಯರಾಗಿ ಒಂದು ಎಡ್ಜ್ ಪಾಯಿಂಟ್ ಆಯಿತು ನಮಗೆ, ಕಾಣಿಸ್ತಾ ಇದೆಯಾ? ಅದರಲ್ಲೂ ಕೂಡ ಈ ಎಡ್ಜ್ ಪಾಯಿಂಟ್ ಹತ್ರ ಬಂತು. ಸೊ ಅಲ್ಲಿಂದ ಏನಾಯಿತು ಮಾರ್ಕೆಟ್ ನೋಡಿ ಫರ್ದರ್ ಮೇಲೋಯ್ತು. ಓಕೆ, ಸೊ ನಮಗೆ ಇಲ್ಲಿ ಮೇಲೋದ್ರೂ ಕೂಡ ಎಲ್ಲಿವರೆಗೂ ಹೋಯ್ತು, ಏನಕ್ಕೆ ಮತ್ತೆ ಡೌನ್ ಆಯಿತು ಅಂದರೆ ಅದಕ್ಕೂ ಕೂಡ ನಮಗೆ ಈ ಒಂದು ಸಾಫ್ಟ್ವೇರಲ್ಲಿ ನಾವು ತಿಳ್ಕೊಬೋದು ಹೆಂಗೆ ಅಂತ ನಾನು ಹೇಳ್ತೀನಿ ನೋಡಿ. ಮಾರ್ಕೆಟ್ ಎಷ್ಟು ಕ್ಲಿಯರಾಗಿ ನಮ್ಗೆ ಹೇಳುತ್ತೆ ಅಂದರೆ, ಈಗ ತುಂಬ ಜನ ಇವತ್ತು ತುಂಬ ಜನ ಟ್ರ್ಯಾಪ್ ಆಗಿರ್ತಾರೆ ಇವತ್ತು ಮಾರ್ಕೆಟಲ್ಲಿ. ಲಾಂಗ್ ಸೈಡ್ ತಗೊಳಕ್ಕೆ ಹೋದರೆ ಡೌನ್ ಬರುತ್ತೆ, ಪುಟ್ ಸೈಡ್ ತಗೊಳಕ್ಕೆ ಹೋದರೆ ಮೇಲೆ ಹೋಗುತ್ತೆ, up and down up and down ಮಾಡ್ತು, ಸ್ಟಾರ್ಟಿಂಗ್ ಡೌನ್ ಬಂತು ನೋಡಿ. ಎಂಥ ಒಂದು ಟ್ರೇಡರ್ ಆದರೂ ಕೂಡ ಇವತ್ತು ಅವರು ಈ ರೀತಿ ಅಪ್ ಆ್ಯಂಡ್ ಡೌನಲ್ಲಿ ಸಿಗಾಕೊಂತಾರೆ ನೋಡಿ. ನಾನು ಕ್ಲಿಯರಾಗಿ ಹೇಳ್ತೀನಿ, ನಮ್ಮ ಒಂದು Dynamic live ಇದ್ದರೆ ನಾವು ಯಾವ ರೀತಿ ಇವತ್ತಿನ ಮಾರ್ಕೆಟನ್ನು ನಾನು ಅಬ್ಸರ್ವ್ ಮಾಡ್ಬೋದಾಗಿತ್ತು ಮತ್ತು ಯಾವ ರೀತಿ ಟ್ರೇಡ್ ತೊಗೊಬೋದಾಗಿತ್ತು ಅನ್ನೋದ್ರ ಬಗ್ಗೆ ನಾನು ಕ್ಲಾರಿಟಿನ ಕೊಡ್ತೀನಿ ನೋಡಿ. ನೀವು ಇಲ್ಲಿ ನೀವು ಒಂದು ಕಾಲ್ ಆಪ್ಷನ್ನ ಬೈ ಮಾಡಿರ್ತೀರಾ ಅಂತ ಅಂದ್ಕೊಳ್ಳಿ. ನೀವು ಎಲ್ಲಿವರೆಗೆ ಟ್ರೇಡ್ ಮಾಡಿರ್ತೀರಾ ನೋಡಿ, ಇಲ್ಲಿ ಬೈ ಮಾಡಿದ್ರಿ, ಮಾರ್ಕೆಟ್ ಮೇಲೋಯ್ತು ಮೇಲೋಯ್ತು ಮೇಲೋಯ್ತು, ಇಲ್ಲಿ ಏನೂ ಇಲ್ಲ ಸರ್, ಆದರೂ ರಿವರ್ಸಲ್ ಬಂದ್ಬಿಡ್ತಲ್ಲ ಅಂತ ನೀವು ಅಬ್ಸರ್ವ್ ಮಾಡ್ಬೋದು ನೋಡಿ. ಇಲ್ಲಿ ಮಾರ್ಕೆಟ್ ಬಂದು ಇಲ್ಲಿ ಏನೂ ಇಲ್ಲ, ಆದರೂ ಏನಕ್ಕೆ ರಿವರ್ಸಲ್ ಬಂತು ಅಂದರೆ I D two ಅಲ್ಲಿ ಏನಾದರೂ ಒಂದು ಆಗಿರುತ್ತೆ, ಅರ್ಥ ಆಯ್ತಾ? ನೀವು I D two I D three ನೋಡ್ತಾ ಇದ್ರೆ I D two ಅಲ್ಲಿ ಇಲ್ಲಿ ಇಲ್ಲಿ ಏನಕ್ಕೆ ರಿವರ್ಸಲ್ ಬಂತು ಅಂದರೆ ಅಲ್ಲಿ ಪ್ರೈಸ್ ಬಂದು I D two ಅಲ್ಲಿ ಏನಾದರೂ ಒಂದು ಆಗಿರುತ್ತೆ. ಅದೇನಾಗಿದೆ ಅಂತ ನಾವು ಅದೇ ಟೈಮಲ್ಲಿ ನೋಡಿದ್ರೆ ನೋಡಿ, ಅದೇ ಟೈಮಲ್ಲಿ I D two ಅಲ್ಲಿ ಎಡ್ಜ್ ಪಾಯಿಂಟ್ ಆಗಿದೆ, ಅಷ್ಟೇ ಸಿಂಪಲ್ಲು. ನೋಡಿ I D three ಪ್ರಕಾರ ನಾವು ಬೈ ಎಂಟ್ರಿ ತಗೊಂಡಿದ್ವಿ, ಮಾರ್ಕೆಟ್ ಮೇಲೋಯ್ತು, ಮೇಲೋದಾಗ ಇಲ್ಲಿ ಜಿಗ್ಜಾಗ್ ಬಂತು, ಎಡ್ಜ್ ಪಾಯಿಂಟ್ ಆಯಿತು. ಸೊ ಇಲ್ಲಿ ನಾವು ಎಕ್ಸಿಟ್ ಮಾಡ್ಕೊತೀವಿ, ಬೇಕು ಅಂದರೆ ನಾವು ರಿವರ್ಸಲ್ ಕೂಡ ಮಾಡ್ಕೊತೀವಿ. ರಿವರ್ಸಲ್ ಮಾಡಿದ ತಕ್ಷಣ ಎಲ್ಲಿವರೆಗೆ ಮಾರ್ಕೆಟ್ ಬಂತು ನೋಡಿ, ಇದು ಲೋಯೆಸ್ಟು ಫಸ್ಟ್ ನೋಡಿ, ಲೋಯೆಸ್ಟ್ ಇದ್ರದ್ದು, ಇದ್ರ ಲೋ ಅಂದರೆ ಇದು ಟೈಮಿಂಗ್ಸ್ ಎಷ್ಟು, ಎರಡು ಎರಡು ನಲ್ವತ್ತೈದು. ಎರಡು ನಲ್ವತ್ತೈದರಲ್ಲಿ I D ಒನ್ನಲ್ಲಿ ಏನಾಯಿತು ಅಂತ ನೀವು ನೋಡಿದ್ರೆ ಏನಿಲ್ಲ friends, I D one, I D two, I D three ಇವು ಮೂರು ಕಾಂಬಿನೇಷನ್ ಇಟ್ಕೊಂಡು ಟ್ರೇಡ್ ಮಾಡಿದ್ರೆ ಮುಗೀತು ಅಷ್ಟೇ. ಬಟ್ ಎಲ್ಲಿವರೆಗೆ ಬಂತು ನಮಗೆ? ಲಾಂಗ್ ಸಿಗ್ನಲ್ ಎಡ್ಜ್ ಪಾಯಿಂಟ್ ಹತ್ರ ಬಂತು, mid signal long signal edge point ಇದೆಯಲ್ಲ, ಸೊ ಇಲ್ಲಿ ಜಿಗ್ಜಾಗ್ ಕೂಡ ಬಂತು. ಸೊ ಇದು ಎಷ್ಟು ಗಂಟೆಲಿ ಬಂತು ಎಕ್ಸಾಕ್ಟಾಗಿ ನಮಗೆ ಇದ್ರ ಲೋ ತೋರಿಸ್ತೀನಿ ನಮಗೆ ಟೈಮಿಂಗ್ಸ್ ನೋಡಿ, ಇದು ಎಷ್ಟು ಗಂಟೆಲಿ ಬಂತು, ಹನ್ನೆರಡು ಎರಡು ನಲ್ವತ್ತರಲ್ಲಿ ಬಂತು, ಎರಡು ನಲ್ವತ್ತರಲ್ಲಿ ನೋಡಿ, ಎರಡು ನಲ್ವತ್ತರಲ್ಲಿ ಈ ಕ್ಯಾಂಡಲ್ ಬಂತು. ಸೊ ಇಲ್ಲಿ ನಾವು ಎಕ್ಸಿಟ್ ಮಾಡಿ ಪುಟ್ ಆಪ್ಷನ್ ಏನಾದರೂ ತಗೊಂಡಿದ್ದಿದ್ರೆ I D two ಅಲ್ಲಿ ಎಡ್ಜ್ ಪಾಯಿಂಟ್ ಆಗ್ತಿತ್ತಲ್ವಾ, ಅದು ನೋಡ್ಕೊಂಡು ನಾವೇನಾದರೂ ಇಲ್ಲಿ ಒಂದು ಪುಟ್ ಆಪ್ಷನ್ ಬೈ ಮಾಡಿದ್ರು ಕೂಡ ಇಲ್ಲಿ ಬರ್ತಾ ಇದ್ದಾಗಲೇ ಮಾರ್ಕೆಟ್ ನೋಡಿ, ಇಲ್ಲಿ ನಾವು ಈ ಜಿಗ್ಜಾಗ್ ಯಾವಾಗ ಬಂತು, ಸೊ ಇಲ್ಲಿ ನಾವು ಕಾಲ್ ಆಪ್ಷನ್ ತಗೊಂಡಿದ್ರು ಕೂಡ ಮೇಲ್ಗಡೆ ಸೀದಾ ಮೇಲೋಯ್ತು ನೋಡಿ, ಮೇಲೊಂದು ಜಿಗ್ಜಾಗ್ ಬಂತು. ಸೊ ಇಲ್ಲಿ ನಾವು ಎಕ್ಸಿಟ್ ಮಾಡ್ಕೊತೀವಿ ಅಷ್ಟೇ.
ನೋಡಿ ಎಷ್ಟು ಸಿಂಪಲ್ ಆಗಿರುತ್ತೆ ಫ್ರೆಂಡ್ಸ್. ತುಂಬ ಜನ ಟ್ರ್ಯಾಪ್ ಆಗ್ತಾ ಇರ್ತಾರೆ, ಏನಕ್ಕೆ ಅಪ್ ಆ್ಯಂಡ್ ಡೌನ್ ಆಗ್ತಾ ಇದೆ ಮಾರ್ಕೆಟು, ಏನಕ್ಕೆ ಈ ಥರ ಮೂವ್ಮೆಂಟ್ ಆಗ್ತಾ ಇದೆ ಅಂತ ಯಾರಿಗೂ ಕೂಡ ಕ್ಲಾರಿಟಿ ಇರಲ್ಲ. ಸೊ ನೋಡಿ, ನಮ್ಮ ಡೈನಾಮಿಕ್ ಮೆಂಬರ್ಸ್ ಯಾರಿರ್ತಾರೆ ಅಥವಾ Dynamic traders ಯಾರಿರ್ತಾರೆ ಅವ್ರಿಗೆ ಇದೆಲ್ಲದ್ರ ಬಗ್ಗೆ ಕ್ಲಾರಿಟಿ ಈಸಿಯಾಗಿರುತ್ತೆ. ಜೊತೆಗೆ ನೋಡಿ, ನಿಮಗೆ ನಾನು ಹೇಳಿದೆ I D ತ್ರೀಯಲ್ಲಿ ನಾವು ಟ್ರೇಡ್ ತಗೊಳ್ಳುವಾಗ ನೋಡಿ ಇಲ್ಲಿ ಇಂಟ್ರಾ ವೀಕಲ್ಲೂ ಕೂಡ ನಮ್ಗೆ ಬೈ ಸಿಗ್ನಲ್ ಬಂದಿದೆಯಾ, ಇದು ಡಬಲ್ ಕನ್ಫರ್ಮೇಷನ್ ಇದು. ನೋಡಿ, ಇದು ಇಂಟ್ರಾ ವೀಕ್ ಅಂದರೆ ಇದು ಒನ್ ಅವರ್ ಕ್ಯಾಂಡಲ್ಲು. ಇಲ್ಲಿ ಯಾವ್ದಾದ್ರು ಜಿಗ್ಜಾಗ್ ಬಂದರೆ ಅದು ಸ್ಟ್ರಾಂಗ್ ಆಗೇ ಇರುತ್ತೆ ಇಲ್ಲಿ ಬರೋಂಥದ್ದು. ಅದೇ ರೀತಿ ನೋಡಿ ಮಾರ್ಕೆಟ್ ಏನಾಯಿತು ಇವತ್ತು, ಎಕ್ಸಾಕ್ಟಾಗಿ ಬಾಟಮಿಂದ ಮೇಲ್ಗಡೆ ಹೋಯಿತು. ಇದಿಷ್ಟು ನಿಫ್ಟಿದಾಯಿತು, ಇದಿಷ್ಟು ಬ್ಯಾಂಕ್ ನಿಫ್ಟಿದು ಫ್ರೆಂಡ್ಸ್. ಇನ್ನು ನಿಫ್ಟಿದು ನೋಡೋದಾದರೆ ನಿಫ್ಟಿದು ನಾನು ನಿಮಗೆ ತೋರಿಸ್ತೀನಿ ಇವಾಗ. ನೋಡಿ ನಿಫ್ಟಿಯಲ್ಲಿ ಎಷ್ಟು ಈಸಿ ಇತ್ತು ಇವತ್ತು ಟ್ರೇಡ್ ಅಂದರೆ, ಮೊದಲನೇದಾಗಿ I D three I D three ನೋಡ್ಕೊಂಡು ಟ್ರೇಡ್ ಮಾಡಿದ್ರೆ ಸಾಕಾಗಿತ್ತು. ನೀವು I D one I D two ಯಾವ ಅಷ್ಟು ನೋಡೋವಂಥ ಅವಶ್ಯಕತೆಯೇ ಇರಲಿಲ್ಲ ನಿಫ್ಟಿಲಿ. ಹೇಗೆ ಗೊತ್ತಾ, ನಾನು ಆಲ್ರೆಡಿ ಬೆಳಗ್ಗೆ ಪ್ರೀ ಮಾರ್ಕೆಟ್ ಸೆಷನಲ್ಲಿ ಏನಂತ ಹೇಳಿದ್ದೆ, ನಮಗೆ ನಿಫ್ಟಿ ಬಂದು ಮಿಡ್ ಸಿಗ್ನಲ್ ಮತ್ತು ಲಾಂಗ್ ಸಿಗ್ನಲ್ ಮಧ್ಯೆ ಟ್ರೇಡ್ ಆಗ್ತಾ ಇದೆ. ಒಂದು ಮೇಲ್ ಸ ಮೇಲ್ಗಡೆ ಏನೋ ಬ್ರೇಕ್ಔಟ್ ಆಗಬೇಕು ಅಥವಾ ಡೌನ್ ಸೈಡ್ ಬ್ರೇಕ್ಔಟ್ ಆಗಬೇಕು. ಡೌನ್ ಸೈಡ್ ಬ್ರೇಕ್ಔಟ್ ಆದರೂ ಕೂಡ ನಾನು ಅಷ್ಟು ಇಂಟ್ರೆಸ್ಟ್ ಇರೋಲ್ಲ, ಕ್ಲಾರಿಟಿ ಇಲ್ಲ ನನಗೆ. ಯಾಕಂದರೆ ಡೌನ್ ಸೈಡ್ ನನಗೆ ಮಾರ್ಕೆಟಲ್ಲಿ ಕ್ಲಾರಿಟಿ ಇಲ್ಲ, ನಾನು ಅಪ್ ಸೈಡ್ ಕಡೆ ಇಂಟ್ರೆಸ್ಟ್ ಇರ್ತೀನಿ ಅಂತ ನಾನು ಹೇಳಿದ್ದೆ. ಅದೇ ರೀತಿ ಏನಾಯಿತು ಮಾರ್ಕೆಟ್ ನೋಡಿ, ಅರೌಂಡ್ ಎಲ್ಲಿ ಓಪನ್ ಆಯಿತು ಗೊತ್ತಾ? ಹ್ಞೂ ಇಲ್ಲಿ ಓಪನ್ ಆಯಿತು ಮಾರ್ಕೆಟ್ ನೋಡಿ, ಇಲ್ಲಿತ್ತು. ಇಲ್ಲಿ ಬೆಳಿಗ್ಗೆನೇ ಜಿಗ್ಜಾಗ್ ಮಾಡ್ತು, ಐ ಮಾಡಿಕೊಂಡು. ಸೊ ನಮ್ಮ ಕ್ಲಾರಿಟಿ ಗೊತ್ತಾಯಿತು, ಎಡ್ಜ್ ಪಾಯಿಂಟ್ ಆಗ್ತಾ ಇದೆ, ಇಲ್ಲಿ ಎಡ್ಜ್ ಪಾಯಿಂಟ್ ಆಗ್ತಾ ಇದೆ. ಎಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ ನೋಡಿ. ಬೆಳಿಗ್ಗೆ ಮಾರ್ಕೆಟ್ ಬಂದು ನಿಫ್ಟಿ ಇಲ್ಲಿ ಓಪನ್ ಆಯಿತು. ಇಲ್ಲಿ ಓಪನ್ ಆಗಿದ ತಕ್ಷಣ ಮೇಲ್ಗಡೆ ಹೋಗೋದಕ್ಕೆ ಟ್ರೈ ಮಾಡ್ತು. ಸೊ ಇದು ಮೇಲ್ಗಡೆ ಮಿಡ್ ಸಿಗ್ನಲ್ ಇತ್ತು. ಸೊ ಮಿಡ್ ಸಿಗ್ನಲ್ ಮೇಲ್ಗಡೆ ಟ್ರೈ ಮೇಲ್ಗಡೆ ಕ್ಲೋಸ್ ಆಗೋಕ್ಕಾಗಲಿಲ್ಲ. ಜೊತೆಗೆ ಜಿಗ್ಜಾಗ್ ಕೂಡ ಬಂತು. ಜೊತೆಗೆ ಮಾರ್ಕೆಟ್ ಬಂದು ಸೈಡ್ ವೇಸಲ್ಲಿ ಇತ್ತು ನೋಡಿ, ಸೈಡ್ ವೇಸ್ ನಾವು. ಸೊ ಮಾರ್ಕೆಟ್ ಸೈಡ್ ವೇಸಲ್ಲಿದೆ, ಮೇಲ್ಗಡೆ ಜಿಗ್ಜಾಗ್ ಆಗ್ತಾ ಇದೆ, ಎಡ್ಜ್ ಪಾಯಿಂಟ್ ಆಗ್ತಾ ಇದೆ, ಮಿಡ್ ಸಿಗ್ನಲ್ ಇದೆ. ಸೊ ಇದು ಇದೆಲ್ಲ ಇರೋದ್ರಿಂದ ಏನಾಗುತ್ತೆ ಗೊತ್ತಾ, ಮಾರ್ಕೆಟ್ ಮೇಲ್ಗಡೆ ಅಷ್ಟು ಈಸಿಯಾಗಿ ಹೋಗೋಕ್ಕಾಗಲ್ಲ. ಮೇಲ್ಗಡೆ ಯಾವಾಗ ಕ್ಲೋಸ್ ಕೊಡುತ್ತೆ ಅವಾಗ ಒಂದು ರ್ಯಾಲಿ ಕೊಡುತ್ತೆ. ಬಟ್ ಯಾವಾಗ ಈ ಜಿಗ್ಜಾಗ್ ಎಲ್ಲ ನಮಗೆ ಮೇಲ್ಗಡೆ ಅಟೆಂಪ್ಟ್ಗೆ ಟ್ರೈ ಮಾಡಲಿಲ್ಲ, ನಿಫ್ಟಿಗೆ ಮೇಲ್ಗಡೆ ಹೋಗೋದಕ್ಕೆ ಬಿಡಲಿಲ್ಲ. ಸೊ ನಾವೇನು ಮಾಡ್ತೀವಿ, ಇಲ್ಲಿ ಪುಟ್ ಆಪ್ಷನ್ ತೊಗೊಂಡಿದ್ರು ಕೂಡ ಡೈರೆಕ್ಟ್ ನೋಡಿ ಮಾರ್ಕೆಟು ಜಿಗ್ಜಾಗ್ ಈ ಬಾಟಮ್ ಬಂತು. ಸೊ ಇಲ್ಲಿಂದ ಫರ್ದರ್ ಅಲ್ಲಿ ನೋಡಿ ಮಾರ್ಕೆಟ್ ನೋಡಿ, ಇಲ್ಲಿ ಈ ಜಿಗ್ಜಾಗಲ್ಲೂ ಕೂಡ ನಾವು ಬೈ ಪೊಸಿಷನ್ ತಗೊಬೋದು. ಇನ್ ಕೇಸ್ ಮೇಲೆ ಹೋಗಿದೆ, ಮೇಲೆ ಹೋದಾಗ ಇಲ್ಲಿ ಏನೋ ಒಂದು I D two ಅಲ್ಲೋ I D ಒನ್ನಲ್ಲೋ ಏನೋ ಒಂದು ಎಡ್ಜ್ ಪಾಯಿಂಟ್ ಆಗಿರುತ್ತೆ. ಸೊ ಫರ್ದರ್ ಡೌನ್ ಬಂತು. ಸೊ ಇಲ್ಲಿ ನಾವು ಮತ್ತೆ ರೀ ಎಂಟ್ರಿ ತಗೊಂಡಿದ್ರು ಕೂಡ ಕಾಲ್ ಆಪ್ಷನ್ ಕಡೆ ನೋಡಿ, ಇಲ್ಲಿ ಇಲ್ಲೊಂದು ಜಿಗ್ಜಾಗ್ ಕಾಣಿಸ್ತಾ ಇದೆ ನಿಮಗೆ, ನಿಮಗೆ ಸರಿಯಾಗಿ ಕಾಣಿಸ್ತಾ ಇಲ್ಲ ಅನ್ಕೊಂತೀನಿ. ಇಲ್ಲೊಂದು ಜಿಗ್ಜಾಗ್ ಬಂದಿದೆ, ಜೊತೆಗೆ ಮಾರ್ಕೆಟ್ ಸೈಡ್ ವೇಸಲ್ಲೂ ಇದೆ ನೋಡಿ. ಜಿಗ್ಜಾಗ್ ಟು ಜಿಗ್ಜಾಗ್ ಟ್ರೇಡ್ ಮಾಡ್ಕೊಂಡ್ರು Profit ಮಾಡ್ಕೊಬೋದು ಫ್ರೆಂಡ್ಸ್ ಇದರಲ್ಲಿ. ನೋಡಿ ಇಲ್ಲಿ ಬಂದಾಗ ಪುಟ್ ಆಪ್ಷನ್ ತಗೊಳ್ಳಿ, ಮತ್ತೆ ಇಲ್ಲಿ ಕಾಲ್ ಆಪ್ಷನು, ಇಲ್ಲಿ ಹೋದಾಗ ಪುಟ್ ಆಪ್ಷನು, ಸೊ ಮತ್ತೆ ಡೌನು, ಇಲ್ಲಿ ಬಂದಾಗ ಕಾಲ್ ಆಪ್ಷನು. ಸೊ ಇವಾಗ ಮಾರ್ಕೆಟ್ ಮೇಲಿದೆ ನೋಡಿ, ಎಷ್ಟು ಈಸಿಯಾಗಿ ನಾವು ಜಿಗ್ಜಾಗ್ ಟು ಜಿಗ್ಜಾಗ್ ಕೂಡ ಟ್ರೇಡ್ ತೊಗೊಬೋದು. ಅದು ಕೂಡ ನಾನು ಹೇಳ್ತಾ ಇರೋದು I D three chart ಇದು. I D three ಬಂದು ನಮಗೆ ತರ್ಟಿ ಮಿನಿಟ್ಸ್ ಒಂದು ಕ್ಯಾಂಡಲ್ ಬಂದು, ಓಕೆ, ಒಂದು ಬಿಗ್ಗು ಇಲ್ಲಿಂದ ಇಲ್ಲಿವರೆಗೆ ಮೂವ್ಮೆಂಟ್ ಅಂದರೆ ನಿಮಗೆ ನೀವು ಅರ್ಥ ಮಾಡ್ಕೊಳ್ಳಿ, ಇದು ಇದು ಎಷ್ಟು ಐ ಇದು ನೋಡಿ, ಇದು ಐ ಎಷ್ಟು ಗೊತ್ತಾ, ಇದು Twenty three thousand six fifty six forty nine twenty three thousand six forty nine. ಇದ್ರ ಲೋ ಎಷ್ಟು ಹೇಳಿ? ಇದ್ರ ಲೋ ಇದ್ರ ಲೋ ಬಂದು ನಮಗೆ twenty three thousand four double two twenty three thousand four double two. So ಅಲ್ಲಿವರೆಗೆ ಎಷ್ಟಾಯಿತು ನಿಮಗೆ? ಏಳು ಎರಡು ಎರಡು ಇನ್ನೂರ ಇಪ್ಪತ್ತೇಳು ಪಾಯಿಂಟು ಫ್ರೆಂಡ್ಸ್. ಅದು ನಿಫ್ಟಿಯಲ್ಲಿ ಇಲ್ಲಿಂದ ಇಲ್ಲಿವರೆಗೆ ಇನ್ನೂರ ಇಪ್ಪತ್ತೇಳು ಪಾಯಿಂಟು ನಿಫ್ಟಿಯಲ್ಲಿ. ಓಕೆ, ಇಲ್ಲಿಂದ ನೋಡಿ, ಇಲ್ಲಿಂದ ಒಂದು ಒನ್ ಫಿಫ್ಟಿ ಅಂದ್ಕೊಳ್ಳಿ. ನೋಡಿ, ಈ ಜಿಗ್ಜಾಗ್ ಟು ಜಿಗ್ಜಾಗ್ ಟ್ರೇಡ್ ಮಾಡಿಕೊಂಡ್ರು ಕೂಡ ನಮಗೆ ಇದರಲ್ಲಿ ಈಸಿಯಾಗಿ ಇವತ್ತು ಟ್ರೇಡನ್ನು ಮುಗಿಸ್ಬೋದಾಗಿತ್ತು. ಬಟ್ ಏನಾದರೆ ಇವತ್ತು ಮಾರ್ಕೆಟ್ ಬಂದು ನಿಫ್ಟಿ ನೋಡಿ twenty three thousand five nought one ಮೇಲ್ಗಡೆ ಕ್ಲೋಸ್ ಆಗಿದೆ. ಸೊ ಫರ್ದರ್ ನಮಗೆ ಮೇಲ್ಗಡೆ ಅಪ್ಸೈಡ್ ಸೆಂಟಿಮೆಂಟ್ ಜಾಸ್ತಿ ಇದೆ ಇವತ್ತು ಕೂಡ. ನೋಡೋಣ. ಈಗ ಮೊದಲನೇದಾಗಿ ನಾವು ವೀಕ್ಲಿ ಎಕ್ಸ್ಪೈರಿ ಬಗ್ಗೆ ಮಾತಾಡೋಣ ಫ್ರೆಂಡ್ಸ್. ವೀಕ್ಲಿ ಎಕ್ಸ್ಪೈರಿ ತುಂಬ ಇಂಪಾರ್ಟೆಂಟು. ತುಂಬ ಜನ ಈ Dynamic live ಅಂದರೆ ಏನು, ಡೈನಮಿಕ್ ಸಾಫ್ಟ್ವೇರ್ ಅಂದರೆ ಏನು ಅನ್ನೋದ್ರ ಬಗ್ಗೆ ಕನ್ಫ್ಯೂಸ್ ಮಾಡ್ಕೊಂಡಿರ್ತಾರೆ. ಸೊ ಅದರಿಂದ ನಾನು ಅದ್ರ ಬಗ್ಗೆ ಎಲ್ಲ ಕ್ಲಾರಿಟಿನ ಕೊಡ್ತೀನಿ. ಯಾವ ರೀತಿ ಟ್ರೇಡ್ ತಗೊಳ್ಳೋದು, ಯಾವ ರೀತಿ ಇದರಲ್ಲಿ ಟ್ರೇ ಟ್ರೇಡ್ ಮಾಡೋದು, ಹೆಂಗೆ ಇದರಲ್ಲಿ ನಾವು ಮಾರ್ಕೆಟ್ ಮೂಮೆಂಟನ್ನು ಅರ್ಥ ಮಾಡ್ಕೊಳ್ಳೋದು, ಯಾವ ಡೈರೆಕ್ಷನಲ್ಲಿದೆ ಮಾರ್ಕೆಟ್ ಅನ್ನೋದ್ರ ಬಗ್ಗೆ ಹೆಂಗೆ ಕ್ಲಾರಿಟಿ ತಗೊಳ್ಳೋದು ಅನ್ನೋದ್ರ ಬಗ್ಗೆ ನಾನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಓಕೆನಾ? ಸೊ ಇವತ್ತು ವೀಕ್ಲಿ ಅನಾಲಿಸಿಸ್ ಮಾಡ್ತಾಯಿದ್ದೀನಿ ನಾನು ಆ್ಯಸ್ ಪರ್ Dynamic live. ಏನೇನೆಲ್ಲ ಆಯಿತು ಈ ವೀಕ್ ಆಗಿರ್ಬೋದು, ಲಾಸ್ಟ್ ವೀಕ್ ಆಗಿರ್ಬೋದು, ನಾವು ಯಾವ ರೀತಿ ಮಾರ್ಕೆಟ್ ಸ್ಟ್ರೆಂತನ್ನು ನಾವು ಅಬ್ಸರ್ವ್ ಮಾಡೋದು, ಇದರಲ್ಲಿ ಯಾವ ರೀತಿ ಕಂಡುಹಿಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನಾನು ಕ್ಲಾರಿಟಿನ ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ತುಂಬ ಜನ ತುಂಬ ರೀತಿ ಸಾಫ್ಟ್ವೇರ್ಗಳನ್ನು ನೋಡಿರ್ತಾರೆ, ತುಂಬ ಟ್ರೇಡಿಂಗ್ ಸಿಸ್ಟಮ್ಗಳನ್ನ ಯೂಸ್ ಮಾಡ್ತಾ ಇರ್ತಾರೆ. ಬಟ್ ನಮ್ಮ ಒಂದು ಡೈನಮಿಕ್ ಲೈವಲ್ಲಿ ನಮಗೆ ಏನು ಕ್ಲಾರಿಟಿ ಕೊಡುತ್ತೆ, ಹೇಗೆ ಇದರಲ್ಲಿ ನಾವು ಟ್ರೇಡ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ತುಂಬ ಜನರಿಗೆ ಐಡಿಯಾ ಇರೋದಿಲ್ಲ. ಓಕೆ, ಏನೋ ಒಂದು ಸಾಫ್ಟ್ವೇರು, ಏನೋ ಒಂದು ಅಲ್ಲಿ ಅಲ್ಲಿ ಇಷ್ಟು ನಂಬರ್ ಇದೆ, ಇಲ್ಲಿ ಇಷ್ಟು ನಂಬರ್ ಇದೆ, ಈ ಥರ ಕಾಣಿಸ್ತಾ ಇದೆ, ಅಲ್ಲಿ ಹೆಂಗೆ ಇದನ್ನು ಅರ್ಥ ಮಾಡ್ಕೊಳ್ಳೋದು, ಇಲ್ಲಿ ಏನೇನು ನಡೀತಾ ಇದೆ ಅಂತ ಹೆಂಗೆ ಗೊತ್ತಾಗುತ್ತೆ, ಇದೆಲ್ಲ ಡಮ್ಮಿ ಸಾಫ್ಟ್ವೇರ್ಗಳು, ಇದರಲ್ಲಿ ಏನೂ ವರ್ಕ್ ಆಗಲ್ಲ, ಇದು ನಂಬ್ಕೊಂಡು ಏನೂ ಟ್ರೇಡ್ ಮಾಡೋಕ್ಕೋಗಲ್ಲ ಅಂತ ತುಂಬ ಜನ ಟ್ರೇಡರ್ಸು ಯಾವ್ಯಾವುದೋ ಒಂದು ಟ್ರೇಡಿಂಗ್ ಸಿಸ್ಟಮ್ನ ಇಟ್ಕೊಂಡು ಏನೇನೋ ಟ್ರೇಡ್ ಮಾಡಿಕೊಂಡು ಮಾರ್ಕೆಟಲ್ಲಿ ನಾನಾ ರೀತಿಯ ಟ್ರೇಡಿಂಗ್ ಸಿಸ್ಟಮ್ಗಳಿದೆ. ಓಕೆನಾ? ನಾನು ಕೂಡ ನಾನು ತುಂಬ ಎಷ್ಟಂದರೆ ನೀವು ನೀವು ನಂಬಲ್ಲ, ಯಾವ್ಯಾವ ಇಂಡಿಕೇಟರ್ಗಳನ್ನ ಯೂಸ್ ಮಾಡಿದ್ದೆ, ಪ್ರೈಸ್ ಆ್ಯಕ್ಷನ್ನ ಕಲ್ತಿದ್ದೆ, ಆರ್ಡರ್ ಫ್ಲೋನ ಕಲ್ತಿದ್ದೆ, ಸಿ ಪಿ ಆರ್ ಅನಾಲಿಸಿಸ್ನ ಕಲ್ತಿದ್ದೆ, ವೇವ್ ಅನಾಲಿಸಿಸ್ನ ಕಲ್ತಿದ್ದೆ, ಆಮೇಲೆ ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ್ಗಳನ್ನ ಕಲ್ತಿದ್ದೆ. ನೋಡಿ ಫ್ರೆಂಡ್ಸ್, ಯಾವ ನನಗೆ ವರ್ಕ್ ಆಗಲಿಲ್ಲ ಫ್ರೆಂಡ್ಸ್, ಯಾವ ಕೂಡ ಇವತ್ತು ವರ್ಕ್ ಆದರೆ ನಾಳೆ ವರ್ಕ್ ಆಗಲ್ಲ, ನಾಳೆ ವರ್ಕ್ ಆದರೆ ನಾಳಿದ್ದು ವರ್ಕ್ ಆಗಲ್ಲ, ಸ್ಟಾಪ್ ಲಾಸ್ ಇಟ್ಟು ಸ್ಟಾಪ್ ಲಾಸ್ ಇಟ್ಟು. ಓಕೆನಾ? ಯಾವ ನನಗೆ ವರ್ಕ್ ಆಗ್ದೇನೆ ಫೈನಲ್ ಆಗಿ ನಾನು ಈ ಸಾಫ್ಟ್ವೇರ್ನ ನಾನು ಯಾವಾಗ ಕಲಿತೆ, ನಾನು ನಿಜ ಹೇಳ್ತೀನಿ ಕೇಳಿ, ಪ್ರತಿಯೊಂದು ಮೂಮೆಂಟ್ನೂ ಕೂಡ ನಾವು ಇದರಲ್ಲಿ ಕ್ಯಾಪ್ಚರ್ ಮಾಡ್ಬೋದು ಮಾರ್ಕೆಟಲ್ಲಿ. ಅರ್ಥ ಆಯ್ತಾ? ನಿಮ್ಗೆ ನೀವು ಸುಮ್ಮನೆ ಜಸ್ಟ್ ಈ ವಿಡಿಯೋ ನೋಡಿ, ಇದ್ರ ಸ್ಟ್ರೆಂತ್ ಏನು, ಇದ್ರ ಕೆಪಾಸಿಟಿ ಏನು, ಹೆಂಗೆ ಮಾರ್ಕೆಟ್ ಮೂವ್ಮೆಂಟ್ ಆಗುತ್ತೆ, ಏನು ಏನೆಲ್ಲ ಇನ್ಫಾರ್ಮೇಷನ್ ಇದು ಕೊಡುತ್ತೆ ಅನ್ನೋದ್ರ ಬಗ್ಗೆ ನಾನು ಬೇಸಿಕ್ಕಾಗಿ ಹೇಳ್ತೀನಿ. ಈ ವಾ ಈ ವಾರ ಅಥವಾ ಲಾಸ್ಟ್ ವಾರದಿಂದ ಏನೇನೆಲ್ಲ ಆಯಿತು ಮಾರ್ಕೆಟಲ್ಲಿ ಅನ್ನೋದ್ರ ಬಗ್ಗೆ ನಾನು ಪಿನ್ ಟು ಪಿನ್ ನಾನು ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ ನೋಡಿ. ಇವಾಗ ನೋಡಿ, ಮೊದಲನೇದಾಗಿ ಫ್ರೆಂಡ್ಸ್, ಮೊದಲನೇದಾಗಿ ನೀವು ಅರ್ಥ ಮಾಡ್ಕೊಳ್ಳಿ, ಆ್ಯಸ್ ಬೈ ಡೈನಮಿಕ್ ನಾವು ಎಲ ನಾನು ಎಲೆಕ್ಷನ್ ರಿಸಲ್ಟಿಂದ ಹೇಳ್ತೀನಿ. ನಾನು ಎಲೆಕ್ಷನ್ ಹಿಂದಿನ ದಿನ ಏನಾಯಿತು ಮಾರ್ಕೆಟ್ ಅಂದರೆ ನೋಡಿ, ಫುಲ್ ಗ್ಯಾಪ್ ಅಪ್ ಆಯಿತು. ಇಲ್ಲಿ ಕಾಣಿಸ್ತಾ ಇದೆಯಾ? ಗ್ಯಾಪ್ ಅಪ್ ಆಯಿತು. ಗ್ಯಾಪ್ ಅಪ್ ಆದಾಗ ನಮಗೆ ಈ ಲಾಂಗ್ ಸಿಗ್ನಲ್ ಬೈ ಕೊಡ್ತು. ಬಟ್ ಬೈ ಕೊಟ್ಟಾಗ ನಮಗೆ ನಿಫ್ಟಿಯಲ್ಲಿ ಏನಂತ ಹೇಳ್ತು? Buy signal wait and buy. ಏನಂತ ಹೇಳಿ? Buy signal wait and buy ಅಂದರೆ ನೀವು ಬೈ ಸಿಗ್ನಲ್ ಕೊಟ್ಟಿದೆ, ಬಟ್ ನೀವು ಇಲ್ಲಿ ವೆಯ್ಟ್ ಮಾಡಿ, ಇಲ್ಲಿ ಬೈ ಮಾಡಬೇಡಿ ಅಂತ ನಮಗೆ ಮಾರ್ಕೆಟ್ ಏನೋ ಎಲೆಕ್ಷನ್ ಹಿಂದಿನ ದಿನನೇ ಹೇಳ್ತು, ಗ್ಯಾಪ್ ಅಪ್ ಆದ ದಿನ ಹೇಳ್ತು. ಸೊ ಅದೇ ರೀತಿ ಏನಾಯಿತು, ಏನಕ್ಕೆ ಅದು ಹೇಳ್ತು ಅಂದರೆ ನೋಡಿ, ನೆಕ್ಸ್ಟ್ ಡೇನೆ ಮಾರ್ಕೆಟ್ ಬಂದು down fall, purely down fall. ನೋಡಿ ಎಷ್ಟು ದೊಡ್ಡ ಬಿಗ್ ಫಾಲ್ ಆಯ್ತು ಅವತ್ತು. ಓಕೆ, ಬಿಗ್ ಫಾಲ್ ಆದ ಜೊತೆಗೆ ನಮಗೆ ಈ ಬಾಟಮಲ್ಲಿ ಕಾಣಿಸ್ತಾ ಇದೆಯಾ, ಇದೇನು ಸರ್ ಇದು ಬಲೂನ್ ಥರ ಇದೆ, ಜೊತೆಗೆ ಒಂದು ರೀತಿ ಸ್ಟಾರ್ ಇದೆ, ಸ್ಟ್ಯಾಡಲ್ ಇದೆ ಅಂತ ನೀವು ಕೇಳ್ಬೋದು. ಇದು ಏನು ಸ್ಟ್ರೆಂತನ್ನು ಇಂಡಿಕೇಟ್ ಮಾಡುತ್ತೆ ಅಂದರೆ ನೀವು ಇದನ್ನು ಅರ್ಥ ಮಾಡ್ಕೊಳ್ಳಿ. ಇದು ಇದೇ ಮೇಯ್ನು ಸ್ಟಾಕ್ ಮಾರ್ಕೆಟಲ್ಲಿ ನಾವು ನಾವು ಮೇಯ್ನ್ ಅಬ್ಸರ್ವ್ ಮಾಡೋವಂಥದ್ದು ಬಾಟಮಲ್ಲಿ ಯಾವ ಒಂದು ಡೈನಮಿಕ್ ಕಾಷನ್ ಬಂದಿದೆ. ಓಕೆ, ಅದರಲ್ಲೂ ಕೂಡ ಇದು ಡೈನಮಿಕ್ ಮೇಜರ್ ಕಾಷನ್, ಇದು ಡೈನಮಿಕ್ ಮೇಜರ್ ಕಾಷನ್. ಈ ಮೇಜರ್ ಕಾಷನ್ ಬಂದರೆ ಏನು ಅರ್ಥ ಅಂದರೆ ಪ್ರೈಸ್ ಇಲ್ಲಿಂದ ಸ್ಟ್ರೆಂತ್ ಜಾಸ್ತಿ ಇದ್ದಷ್ಟು ಮೇಲ್ಗಡೆ ಹೋಗುತ್ತೆ. ನೀವು ಅರ್ಥ ಮಾಡ್ಕೊಳ್ಳಿ, ಈಗ ಮಾರ್ಕೆಟ್ ಮೇಲೆ ಹೋಗುತ್ತೆ, ಯಾವ ಸ್ಟ್ರೆಂತಲ್ಲಿ ಹೋಗುತ್ತೆ, ಈಗ ಮಾರ್ಕೆಟ್ಗೆ ಓ ಮೇಲೆ ಹೋಗುವಂಥ ಪವರ್ ಎಷ್ಟಿದೆ ಇರೋದ್ರ ಬಗ್ಗೆ ನಮಗೆ ಕ್ಲಾರಿಟಿ ಸಿಕ್ಕಿದ್ರೆ ನಾವು ಟ್ರೇಡ್ ಮಾಡೋದಕ್ಕೆ ಈಸಿ ಆಗಲ್ವಾ? ನೀವೇ ಅರ್ಥ ಮಾಡ್ಕೊಳ್ಳಿ. ಮಾರ್ಕೆಟ್ ಈಗ ಮೇಲೆ ಹೋಗ್ತಾ ಇದೆ, ಎಷ್ಟು ಈ ಮೇಲೆ ಹೋಗೋದಕ್ಕೆ ಎಷ್ಟು ಸ್ಟ್ರೆಂತ್ ಇದೆ ಅಂತ ನಿಮ್ಗೆ ಗೊತ್ತಾದರೆ ಅವಾಗ ಏನು ಮಾಡ್ತೀರಾ ನೀವು, ಫರ್ದರ್ ನಿಮ್ಗೆ ಮೇಲೆ ಹೋಗುವಂಥ ಚಾನ್ಸಸ್ ಇರುತ್ತೆ. ಸೊ ಅದೇ ರೀತಿ ಏನಾಗುತ್ತೆ, ನೀವು ಇದನ್ನ ಎಲ್ಲಿ ಅರ್ಥ ಮಾಡ್ಕೊಬೇಕು ನೋಡಿ, ಪಿ ಡಬ್ಲ್ಯೂ ಸಿ ಅಂತ ಕಾಣಿಸ್ತಾ ಇದೆಯಾ ನೋಡಿ, ಡೈನಮಿಕ್ ಮೇಜರ್ ಸಿಗ್ನಲಲ್ಲಿ ನಮಗೆ P W C P W C ಅಂದರೆ ಏನಂದರೆ ಪ್ರೀವಿಯಸ್ ವೀಕ್ಲಿ ಕಾಷನ್ ಅಂತ. ಏನಂತ? Previous weekly caution. Weekly caution ಅಂದರೆ ಹಿಂದಿನ ಬಂದಿರತಕ್ಕಂಥ weekly caution, previous week last ವೀಕಿನ weekly caution. ಇದ್ರ ಸ್ಟ್ರೆಂತ್ ಏನು ಅಂದರೆ ಸಿ ಸೆವೆನ್, ಸಿ ಸೆವೆನ್ ಇದ್ರ ಸ್ಟ್ರೆಂತ್ ಬಂದು ಸಿ ಸೆವೆನ್. ಅಂದರೆ ಇದು ಇದ್ರ ಇದ್ರ ಅರ್ಥ ಏನಂದರೆ ಮಾರ್ಕೆಟ್ ಯಾವಾಗ ಈ ರೀತಿ ವೀಕ್ಲಿ ಕಾಷನ್ಗಳು ಬರುತ್ತೆ, ಸೊ ಅಲ್ಲಿಂದ ಮಾರ್ಕೆಟ್ ಏನು ಮಾಡುತ್ತೆ, ಆ ನೆಕ್ಸ್ಟ್ ವೀಕೆಲ್ಲ ನಮಗೆ ಮಿ ಅಪ್ ಸೈಡ್ಗೆ ತಳ್ಳುತ್ತೆ, ಅಪ್ ಸೈಡ್ಗೆ ಮೂವ್ ಮಾಡುತ್ತೆ. ಬಾಟಮಲ್ಲಿ ಈ ಥರ ಗ್ರೀನ್ ಬರುತ್ತೆ, ಟಾಪಲ್ಲಿ ಬಂದರೆ ರೆಡ್ ಬರುತ್ತೆ. ಇಲ್ಲಿ ಇಲ್ಲೆಲ್ಲೂ ಬಂದಿಲ್ಲ, ನಾನು ನಿಮಗೆ ತೋರಿಸಿದ್ದು. ಟಾಪಲ್ಲಿ ಬಂದರೆ ನೋಡಿ ಈ ಥರ ಯಾವ ಥರ ಬರುತ್ತೆ ಗೊತ್ತಾ, ಬಲೂನ್ ಥರ ಫ್ರೆಂಡ್ಸ್, ಬಲೂನ್ ಥರ ನೋಡಿ ಈ ಥರ ಒಂದು ರೆಡ್ ಕಲರ್ದು ಒಂದು ವೀಕ್ಲಿ ಕಾಷನ್ ಬರುತ್ತೆ. ಆವಾಗ ಇಲ್ಲಿ ರೆಡ್ ಕಲರ್ ಬರುತ್ತೆ, ಜೊತೆಗೆ ಅದ್ರ ಸ್ಟ್ರೆಂತ್ ಏನೋ ಸಿ ಒನ್ನ ಸಿ ಟೂನ ಸಿ ತ್ರೀನ ಅಂದ್ಕೊಂಡು ಅಲ್ಲಿ ಬರುತ್ತೆ. ಓಕೆ, ಸೊ ಅದೇ ರೀತಿ ನಮಗೆ ಲಾ ಎಲೆಕ್ಷನ್ ದಿನ ಏನಾಯಿತು, ನಮಗೆ ಇಲ್ಲಿ ಒಂದು ಡೈನಮಿಕ್ ಕಾಷನ್ ಬಂತು. ಓಕೆ, ಡೈನಮಿಕ್ ಕಾಷನ್ ಬಂದ ತಕ್ಷಣ ಏನಾಯಿತು, ಮಾರ್ಕೆಟ್ ಬಂದು ನೋಡಿ ಒಂದು ರ್ಯಾಲಿನ ಕೊಡೋಕ್ಕೆ ಸ್ಟಾರ್ಟ್ ಆಯಿತು. ಅಷ್ಟೇ, ಇಲ್ಲಿ ವೀಕ್ಲಿ ಕಾಷನ್ ಬಂತು, ಅದ್ರ ಸ್ಟ್ರೆಂತ್ ಏನು ಅಂತ ಗೊತ್ತಾಯಿತು. ಸೊ ಸಿ ಸಿ ಸೆವೆನ್ ಅಂತ ಇದೆ, ಸಿ ಸೆವೆನ್ ಅಂತಾರೆ ಮಾರ್ಕೆಟ್ ಬಂದು ಅಪ್ಪರ್ ಸೈಡ್ ಹೋಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಸೊ ಅದೇ ರೀತಿ ಮಾರ್ಕೆಟ್ ಏನು ಮಾಡ್ತೀವಿ, ಲಾಂಗ್ ಸಿಗ್ನಲ್ ನಮಗೆ ಬೈ ಕೊಡ್ತು, ಬೈ ಕೊಟ್ಕೊಂಡು ಆಲ್ಮೋಸ್ಟ್ ಸೈಡ್ ವೇಸಲ್ಲಿದೆ ಫ್ರೆಂಡ್ಸ್ ಮಾರ್ಕೆಟು. ನೀವು ಅರ್ಥ ಮಾಡ್ಕೊಳ್ಳಿ, ಮಾರ್ಕೆಟ್ ಬಂದು ಸೈಡ್ ವೇಸಲ್ಲಿದೆ, ಫರ್ದರ್ ಮೇಲ್ಗಡೆ ಒಂದು ರ್ಯಾಲಿ ಬಾಕಿ ಇದೆ. ಸೆಲ್ ಕೊಡ್ತಾ, ಸೆಲ್ ಕೊಟ್ಟಾಗ ಡೌನು, ಡೌನ್ ಬಂದಾಗ ಅದು ಡೈನಮಿಕ್ ಕಾಷನ್ ಬಂತ ಮತ್ತೆ ಅಪ್ಪು.
ಹೌದು ನೋಡಿ, ನೀವು ನೀವು ಅರ್ಥ ಮಾಡಿ, ಮೇಲ್ಗಡೆ ಯಾವುದೇ ಡೈನಮಿಕ್ ಕಾಷನ್ ಬಂದಿಲ್ಲ. ಓಕೆ ನೋಡಿ, ಬಾಟಮಲ್ಲಿ ನಮಗೆ ಸಿ ಸೆವೆನ್ ಬಂದಿದೆ, ಏನೋ ವೀಕ್ಲಿ ಕಾಷನ್ ಸಿ ಸೆವೆನ್ ಬಂದಿದೆ ಬಾಟಮಲ್ಲಿ, ಕಾಣಿಸ್ತಾ ಇದೆಯಾ ನೋಡಿ? ಬಾಟಮಲ್ಲಿ ವೀಕ್ಲಿ ಕಾಷನ್ ನಮಗೆ ಸಿ ಸೆವೆನ್ ಬಂದಿದೆ. ಟಾಪಲ್ಲಿ ಏನೂ ಬಂದಿಲ್ವಲ್ಲ ನಮಗೆ. ಸ್ವಲ್ಪ ಝೂಮ್ ಹಾಕಿ ನಾನು ನಿಮಗೆ ತೋರಿಸ್ತೀನಿ ನೋಡಿ, ಒಂದು ನಿಮಿಷ ನೋಡಿ. ನೋಡಿ, ಸಿ ಸೆವೆನ್ ಬಂದಿತ್ತು ನಮಗೆ ಬಾಟಮಲ್ಲಿ, ಇಲ್ಲಿ ಇಲ್ಲಿ ಬಾಟಮಲ್ಲಿ ಸಿ ಸೆವೆನ್ ಬಂದಿತ್ತಲ್ವಾ ನೋಡಿ. ಟಾಪಲ್ಲಿ ನಮಗೆ ಯಾವುದೇ ಕಾಷನ್ ಬಂದಿಲ್ಲ, ಮೇಲ್ಗಡೆ ಯಾವುದೇ ಕಾಷನ್ ನಮಗೆ ಕಾಣಿಸ್ತಾ ಇಲ್ಲ. ಸ್ಟ್ರಾಂಗ್ ಆಗಿರ್ತಕ್ಕಂಥದ್ದು ವೀಕ್ಲಿ ಕಾಷನ್ ಆಗಲಿ ಇನ್ನೊಂದಾಗಲಿ ನಮ್ಗೆ ಬಂದಿಲ್ಲ. ಸ್ಟ್ರಾಡಲ್ಗಳು ಬಂದಿದೆ ಅಷ್ಟೇ, ಬಟ್ ವೀಕ್ಲಿ ಕಾಷನ್ ನಮ್ಗೆ ಬಂದಿಲ್ಲ. ಅಂದರೆ ಮೇಲ್ಗಡೆ ಕೆಳಗಡೆಗೆ ತಳ್ಳುವಂಥ ಪ್ರೆಷರ್ ಏನೂ ಇಲ್ಲ ಮೇಲ್ಗಡೆ, ಅರ್ಥ ಮಾಡ್ಕೊಳ್ಳಿ. ಕೆಳಗಡೆಯಿಂದ ಪ್ರೆಷರ್ ಜಾಸ್ತಿ ಇದೆ ಮೇಲ್ಗಡೆಗೆ ಹೋಗೋಕೆ, ಬಟ್ ಮೇಲ್ಗಡೆ ಯಾವುದೇ ಪ್ರೆಷರ್ ಇಲ್ಲದೇ ನಮಗೆ ಮಾರ್ಕೆಟ್ ಸ್ವಲ್ಪ ಸ್ವಲ್ಪ ಅಪ್ ಆ್ಯಂಡ್ ಡೌನ್ ಮಾಡ್ತಾ ಇದೆ ಅಲ್ಲಿ. ಸೊ ಇದ್ರ ಅರ್ಥ ಏನಂದರೆ ನಮಗೆ ಮಾರ್ಕೆಟ್ ಫರ್ದರ್ ಇನ್ನೂ ಮೇಲೆ ಹೋಗುವಂಥ ಚಾನ್ಸಸ್ ಜಾಸ್ತಿ ಇದೆ, ಇನ್ನೂ ನ್ಯೂ ಹೈಗಳು ಮಾಡೋಂಥ ಚಾನ್ಸಸ್ ಜಾಸ್ತಿ ಇದೆ ಅಂತ ಅರ್ಥ. ಓಕೆ, ಇನ್ನೂ ಸೈಡ್ ವೇಸ್ ನೋಡಿ, ಇನ್ನೂ ಸೈಡ್ ವೇಸ್ ರೇಂಜಲ್ಲೇ ಇದೆ ಮಾರ್ಕೆಟ್ ಇದು. ನಾನು ಒನ್ ಅವರ್ ಕ್ಯಾಂಡಲಲ್ಲಿ ಇದ್ದೀನಿ, ಆಲ್ಮೋಸ್ಟ್ ಇದು ರೇಂಜ್ ಬೌಂಡಲ್ಲೇ ಇದೆ. ಅಪ್ ಅಪ್ ಸೈಡ್ಗೆ ನಮ್ಗೆ ಇನ್ನೂ ಅಂಥ ರ್ಯಾಲಿ ಕೊಟ್ಟಿಲ್ಲ ನಿಫ್ಟಿ. ಓಕೆ, ನಿಫ್ಟಿಯಲ್ಲಿ ಒಂದು ರ್ಯಾಲಿ ಬಾಕಿ ಇದೆ ಅಪ್ ಸೈಡ್ ಮೂಮೆಂಟ್ಗೆ. ಜೊತೆಗೆ ನೋಡಿ ಇವಾಗ ಇವತ್ತು ಕೂಡ ನಮ್ಗೆ ಜಿಗ್ಜಾಗ್ ಆಗಿದೆ, ಜೊತೆಗೆ ಒಂದು ಸ್ಟ್ರಾ ಒಂದು ಸಿ ಒನ್ ಡಿ ಕಾಷನ್ ಕೂಡ ಬಂದಿದೆ. ಸೊ ಇದೇನು ಮಾಡುತ್ತೆ, ಮಾರ್ಕೆಟ್ನ ಫರ್ದರ್ ನಮಗೆ ಅಪ್ ಸೈಡ್ ಮೂವ್ ಮಾಡೋದಕ್ಕೆ ಟ್ರೈ ಮಾಡುತ್ತೆ. ಸೊ ನೋಡಿ, ಜೊತೆಗೆ ನಮ್ಗೆ ಇಲ್ಲಿ ಡೌಮೆಂಟಿಕ್ ಮೆಥಡ್ ಲೆವೆಲ್ ಟೂ ಇದೆ. ಸೊ ಇದು ಕೂಡ ನಮ್ಗೆ ಕ್ಲಾರಿಟಿ ಕೊಡುತ್ತೆ, ನಾವು ಯಾವಾಗ ಬೈ ಮಾಡಬೇಕು, ಯಾವಾಗ ಸೆಲ್ ಮಾಡಬೇಕು, ಯಾವಾಗ ನಮ್ಮ ಪೊಸಿಷನ್ ಎಕ್ಸಿಟ್ ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ನಮಗೆ ಪಿನ್ ಟು ಪಿನ್ ನಮಗೆ ತಿಳಿಸ್ಕೊಡುತ್ತೆ. ಓಕೆ, ಜೊತೆಗೆ ನಾವು ಇಲ್ಲಿ ಜೊತೆಗೆ ನಾವು ಒನ್ ಅವರ್ ಕ್ಯಾಂಡಲ್ಸ್ಟಿಕ್ ನೋಡ್ತಾ ಇದ್ದೀವಿ. ಕಡಿಮೆ ಬೇಕು ಅಂದರೆ ನಾವು I D ತ್ರೀಯಲ್ಲಿ ನೋಡ್ಬೋದು, ಇದರಲ್ಲಿ ತರ್ಟಿ ಮಿನಿಟ್ಸ್ ಇರುತ್ತೆ. ಇನ್ನೂ ಕಡಿಮೆ ಬೇಕು ಅಂದರೆ ಫಿಫ್ಟೀನ್ ಮಿನಿಟ್ಸ್ ಇರುತ್ತೆ. I D ಒನ್ನಲ್ಲಿ ಇನ್ನೂ ಕಡಿಮೆ ಬೇಕು ಅಂದರೆ ಫೈವ್ ಮಿನಿಟ್ಸ್ ಇರುತ್ತೆ. ಸೊ ನಾವು ಟಾಪಿಂದ ನಾವು ಏನು ಹೇಳಿ ಹೈಯರ್ ಟೈಮ್ ಫ್ರೇಮಿಂದ ನಾವು ಲೋವರ್ ಟೈಮ್ ಫ್ರೇಮ್ವರೆಗೂ ಕೂಡ ನಾವು ಕ್ಲಾರಿಟಿನ ಇಟ್ಕೊಬೋದು ಈ ಡೈನಮಿಕ್ ಲೈವಲ್ಲಿ. ಓಕೆ, ಬ್ಯಾಂಕ್ ನಿಫ್ಟಿ ನೋಡೋಣ. ಅದೇ ಥರ ಬ್ಯಾಂಕ್ ನಿಫ್ಟಿಲಿ ಏನಾಗ್ತಾ ಇದೆ ಅಂದರೆ ನೋಡಿ friends, Bank Nifty. Okay, Bank Nifty ನಾನು ಇವಾಗ ನೋಡಿ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಬ್ಯಾಂಕ್ ನಿಫ್ಟಿಲೂ ಸೇಮ್, ಬ್ಯಾಂಕ್ ನಿಫ್ಟಿ ಬ್ಯಾಂಕ್ ನಿಫ್ಟಿಲೂ ಕೂಡ ನಮಗೆ ಬಾಟಮಲ್ಲಿ ನೋಡಿ ಒಂದು ಸ್ಟ್ರಾಡಲ್ಲು, ಒಂದು ವೀಕ್ಲಿ ಕಾಷನು, ಡಿ ಎಮ್ ಬಿ ಒ ಟಿಸ್ ಎಲ್ಲ ಬಂದಿತ್ತು ಎಲೆಕ್ಷನ್ ಡೇ ದಿನ. ಜೊತೆಗೆ ನಾವು ಇಲ್ಲಿ ನೋಡಿ ಪಿ ಡಬ್ಲ್ಯೂ ಸಿ ಅಲ್ಲಿ ನೋಡಿ ಏನಂತ ಇದೆ, ಪಿ ಡಬ್ಲ್ಯೂ ಸಿ ಅಲ್ಲಿ ಇದ್ರ ಸ್ಟ್ರೆಂತ್ ಎಷ್ಟು, ಸಿ ಫೋರ್ ನಿಮ್ಗೆ ಕಾಣಿಸ್ತಾ ಇದೆಯಾ? ಇಲ್ಲಿ ಇಲ್ಲಿ ಕಾಣಿಸ್ತಾ ಇದೆಯಾ C four, C four strength ಇದ್ರದ್ದು. ಓಕೆ, ಇದ್ರ ಇದ್ರ ಇದ್ರದ್ದು ಕೆಲಸ ಏನು, ವೀಕ್ಲಿ ಕಾಷನ್ ಬಂದಾಗ ಏನು ಅರ್ಥ ಅಂದರೆ ಅದ್ರ ಈ ವೀಕ್ಲಿ ಕಾಷನ್ ಕನ್ಫರ್ಮ್ ಆಗೋದು ನಮಗೆ ವೀಕ್ ಎಂಡ್ ಆದಮೇಲೆ. ಓಕೆ, ವೀಕ್ ಎಂಡ್ ಆದಮೇಲೆ ಈ ವೀಕ್ಲಿ ಕಾಷನ್ ನಮಗೆ ಕನ್ಫರ್ಮ್ ಮಾಡುತ್ತೆ ಏನಂತ, ನೆಕ್ಸ್ಟ್ ವೀಕ್ ಬಂದು ಫರ್ದರ್ ಅಪ್ಸೈಡ್ ಇರುತ್ತೆ ಮಾರ್ಕೆಟ್ ಅಂತ. ಓಕೆ, ನೀವು ತುಂಬ ಜನ ಅನ್ಕೊಬೋದು ಸರ್ ಇಲ್ಲಿ ವೀಕ್ಲಿ ಕಾಷನ್ ಬಂದಿರುತ್ತೆ, ಆ ವೀಕ್ಲಿ ಆ ವೀಕ್ ಆದಮೇಲೂ ಕೂಡ ಕನ್ಫರ್ಮ್ ಮಾಡುತ್ತೆ, ಮತ್ತೆ ಮಾರ್ಕೆಟಿಂಗ್ ಮೇಲೋಗಿ ಡೌನ್ ಬಂದುಬಿಟ್ರೆ ಅಂತ, ಮಾರ್ಕೆಟ್ is boss, ಏನು ಬೇಕಾದ್ರೂ ಆಗ್ಬೋದು ಅನ್ಬೋದು. ನೋಡಿ, ಈ ಮಾರ್ಕೆಟನ್ನು ಈ Dynamic live ಗೊತ್ತಿಲ್ಲದೇ ಯಾವುದೇ ಮೂಮೆಂಟು ಆಗಲ್ಲ, ಅರ್ಥ ಮಾಡ್ಕೊಳ್ಳಿ. ಮಾರ್ಕೆಟ್ ಬಾಸ್ ಆಗಿರ್ಬೋದು, ಓಕೆ, ಈ Dynamic live ಸಾಫ್ಟ್ವೇರ್ ಗೊತ್ತಿಲ್ಲದೇ ಮಾರ್ಕೆಟು ಅಷ್ಟು ಈಸಿಯಾಗಿ ಮೂಮೆಂಟ್ ಆಗಲ್ಲ, ಅಷ್ಟು ನಮಗೆ ಗ್ಯಾರಂಟಿ. ಯಾಕೆಂದರೆ ಇದು ನಿನ್ನೆ ಮೊನ್ನೆಯಿಂದ ಟ್ರೇಡ್ ಮಾಡೋದಲ್ಲ, ಸುಮಾರು ವರ್ಷಗಳಿಂದ ಟ್ರೇಡ್ ಮಾಡ್ಕೊಂಡು ಬಂದಿರೋದಕ್ಕೆ ಬ್ಯಾಕ್ ಟೆಸ್ಟ್ ನೋಡ್ಬೋದು. ಈಗ ಪ್ರತಿಯೊಂದು ಕೂಡ ಕ್ಲಾರಿಟಿ ಇರೋದ್ರಿಂದ ಹೇಳೋವಂಥದ್ದು ಅಷ್ಟೇ ಇದೆಲ್ಲ. ಓಕೆ ಓಕೆ ವಿಷಯಕ್ಕೆ ಬರೋಣ ಇವಾಗ. ನೋಡಿ, ಯಾವಾಗ ಈ ಸಿ ಫೋರ್ ಬಂತು, ವೀಕ್ಲಿ ಕಾಷನ್ ಬಂತು, ಮಾರ್ಕೆಟ್ ಮೇಲೋಯ್ತು. ಮೇಲೋದಾಗ ಏನಾಯಿತು ನೋಡಿ, ಇಲ್ಲಿ ನಮಗೆ ಲಾಂಗ್ ಸಿಗ್ನಲ್ ಬೈ ಕೊಡ್ತು. ಬೈ ಕೊಟ್ಟಾಗ ಏನಾಯ್ತು, ಮಾರ್ಕೆಟು ಒಂದು ವೀಕೆಲ್ಲ ಅಪ್ ಆ್ಯಂಡ್ ಡೌನ್ ಮಾಡ್ತು. ಸೊ ಇವಾಗ ಒಂದು ಸ್ವಲ್ಪ ರ್ಯಾಲಿ ಕೊಟ್ಟಿದೆ, ಮೇಲ್ಗಡೆ D M B O T S ಬಂದಿದೆ. ಇದು ಬಂದಾಗ Profit ಸೆಕ್ಯೂರ್ ಮಾಡ್ಕೊಳ್ಳಿ ಅಂತ. ಬಟ್ ಮೇಲೆ ಯಾವುದೇ ಕಾಷನ್ ಬಂದಿಲ್ಲ ಈ ವೀಕಲ್ಲಿ. ಓಕೆ, ಈ ವೀಕಲ್ಲಿ ಯಾವುದೇ ಎಂಡಿಂಗ್ ಇಲ್ಲ. ನಮಗೆ ನೆಕ್ಸ್ಟ್ ವೀಕ್ ಕೂಡ ಒಂದು ರ್ಯಾಲಿ ಕೊಡುವಂಥ ಸಾಧ್ಯತೆ ಇದೆ. ಇನ್ ಕೇಸ್ ಕೊಡಲಿಲ್ಲ ಅಂದ್ಕೊಳ್ಳಿ, ಮಾರ್ಕೆಟ್ ಡೌನ್ ಬಂತು ಅಂದ್ಕೊಳ್ಳಿ, ಲಾಂಗ್ ಸಿಗ್ನಲ್ ಸೆಲ್ ಕೊಡ್ತಾ ಡೌನ್ ಬರಬೇಕಾದ್ರೆ ಈ ಥರ ಸ್ಟ್ರಾಡಲ್ಲೋ ಅಥವಾ ಇನ್ನೊಂದು ಯಾವುದೋ ಒಂದು ಬಾಟಮಲ್ಲಿ ಬಂದರೆ ಸೊ ಅಲ್ಲಿಂದ ಫರ್ದರ್ ಮೇಲೆ ಹೋಗುತ್ತೆ ಅಷ್ಟೇ. ಅಂದರೆ ಫುಲ್ ಇದನ್ನು ಬೀಟ್ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಮಾರ್ಕೆಟ್ ಬಂದು ಈ ಲೋ ಈ ಲೋ ಇಲ್ಲಿಂದ ಇಲ್ಲಿವರೆಗೆ ಬರೋಕ್ಕೆ ಚಾನ್ಸೇ ಇಲ್ಲ. ಏನಕ್ಕೆ ಗೊತ್ತಾ? ಏನಕ್ಕೆ ಹೇಳಿ? ಮಾರ್ಕೆಟ್ ಮೇಲ್ಗಡೆ ಯಾವುದೇ ಸ್ಟ್ರೆಂತ್ ಇಲ್ಲ. ಸ್ಟ್ರೆಂತ್ ಇಲ್ಲದೇ ಮಾರ್ಕೆಟು ಈ ವೀಕ್ಲಿ ಕಾಜನ್ನು ಅದು ಬೀಟ್ ಮಾಡಲ್ಲ. ಬೇಕಾದರೆ ಫರ್ದರ್ ಡೌನ್ ಬರುತ್ತೆ ಅಷ್ಟೇ, ಮಾರ್ಕೆಟ್ ಫರ್ದರ್ ಡೌನ್ ಬರ್ಬೋದು ಇಲ್ಲಿವರೆಗೆ. ಬಟ್ ಇಲ್ಲಿ ಯಾವ್ದಾದ್ರು ಸ್ಟ್ರಾಡಲ್ಲೋ ಇನ್ನೊಂದೇನೋ ಬಂದಾಗ ಮತ್ತೆ ಅದು ಮೇಲೋಗುತ್ತೆ. ಯಾವಾಗ ಮೇಲೆ ಹೋಗ್ತಾ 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 ಯಾವುದಾದ್ರೂ ವೀಕ್ಲಿ ಕಾಜನೋ ಅಥವಾ ಏನಾದರೂ ಮೇಜರ್ ಡೈನಮಿಕ್ ಕಾಜನ್ ಬಂದರೆ ಅಲ್ಲಿಂದ ಮಾರ್ಕೆಟ್ ರಿವರ್ಸಲ್ ಆಗೋ ಚಾನ್ಸಸ್ ಇರುತ್ತೆ ಅಷ್ಟೇ. ಈಗ ಸದ್ಯಕ್ಕೆ ನಾವು ಓವರಾಲ್ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ನೋಡೋದಾದರೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಎರಡರಲ್ಲೂ ಕೂಡ ಇನ್ನೂ ನ್ಯೂ ಹೈ ಬ್ಯಾಲೆನ್ಸ್ ಇದೆ. ಏನು ಹೇಳಿ, ಇನ್ನೂ ನ್ಯೂ ಹೈ ಹೊಸ ಹೈಗಳು ಮಾಡುವಂಥದ್ದು ಬ್ಯಾಲೆನ್ಸ್ ಇದೆ. ಓಕೆ, ಅದನ್ನು ಫುಲ್ಫಿಲ್ ಮಾಡ್ದೇ ಮಾರ್ಕೆಟ್ ಯಾವುದೇ ಕಾರಣಕ್ಕೂ ಕೂಡ ಡೌನ್ ಬರಲ್ಲ. ಓಕೆ, ಬೇಕಾದರೆ ಈ ವಿಡಿಯೋನ ನೀವು ಸೇವ್ ಮಾಡಿ ಇಟ್ಕೊಳ್ಳಿ. ಬ್ಯಾಂಕ್ ನಿಫ್ಟಿಲಿ ಇನ್ನೂ ಮೇಲೋಗುವಂಥ ಚಾನ್ಸಸ್ ಜಾಸ್ತಿ ಇದೆ, ನಿಫ್ಟಿಗಂತೂ ತುಂಬ ಜಾಸ್ತಿ ಇದೆ ಮೇಲೋಗುವಂಥದ್ದು ಚಾನ್ಸಸ್ಸು. ಇಲ್ಲಿ ಡೈಲಿ ಲಾಂಗ್ ಟ್ರೆಂಡು ಕೂಡ ಲಾಂಗ್ ಲಾಂಗ್ ಸೈಡ್ ಇದೆ, ವೀಕ್ಲಿ ಲಾಂಗ್ ಟ್ರೆಂಡು ಕೂಡ ಲಾಂಗ್ ಸೈಡ್ ಇದೆ. ಸೊ ಮಾರ್ಕೆಟ್ಗೂ ಮಾರ್ಕೆಟ್ ಸ್ಟ್ರೆಂತ್ ಬಂದು ಅಪ್ ಸೈಡ್ ಇದೆ, ಜೊತೆಗೆ ಪ್ರೈಸ್ ಬಂದು ನಮಗೆ I D three ಮೇಲ್ಗಡೆ ಇದೆ, ಇಂಟ್ರಾ ವೀಕ್ ಮೇಲ್ ಲಾಂಗ್ ಸಿಗ್ನಲ್ ಮೇಲ್ಗಡೆ ಇದೆ. ಸೊ ಓವರಾಲ್ ಸ್ಟ್ರೆಂತ್ ಬಂದು ನಮಗೆ ಮಾರ್ಕೆಟ್ದು ಅಪ್ ಸೈಡೇ ಕಾಣಿಸ್ತಾ ಇದೆ. ಓಕೆ, ನೀವು ಇದ್ರ ಆಪೋಸಿಟ್ ಪುಟ್ ಆಪ್ಷನ್ ಕಡೆ ನೀವು ಟ್ರೇಡ್ ತೊಗೊಬೇಕಾದ್ರೆ ಆದಷ್ಟು ಹುಷಾರಾಗಿ ತಗೊಳ್ಳಿ. ಇನ್ ಕೇಸ್ ನಮ್ಮ ಮಾರ್ಕೆಟ್ ಎಲ್ಲಿಂದ ಬೇಕಾದ್ರೆ ರಿವರ್ಸಲ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಾನು ಅಷ್ಟೇ, ನಾನು ಎಲ್ಲಿ ನಾನು I D three cell ಕೊಡ್ತಾ ಎಲ್ಲಿವರೆಗೆ ಟ್ರೇಡ್ ಮಾಡ್ತೀನಿ ಅಂದರೆ intra week long signal trade ತೊಗೊತೀನಿ ಅಷ್ಟೇ. ಈ ಲಾಂಗ್ ಸಿಗ್ನಲ್ ಸೆಲ್ ಕೊಡ್ತಾ ಮಾರ್ಕೆಟ್ ನೋಡ್ತೀನಿ, ಸೆಲ್ ಶಾರ್ಟ್ ಯಾಕೆ ನೋ ಅಂತ ಬಂದಿದೆಯಾ ನೋಡ್ತೀನಿ, ಕ್ಲಾರಿಟಿ ಇದೆಯಾ ನೋಡ್ತೀನಿ, ಕ್ಲಾರಿಟಿ ಇದ್ದರೆ ಬೈ ಮಾಡ್ತೀನಿ. ಬೈ ಮಾಡಿದಾಗ ಪುಟ್ ಆಪ್ಷನ್ ಏನಾದರೂ ಜಿಗ್ಜಾಗ್ ಏನಾದರೂ ಡೈನಮಿಕ್ ಆಪ್ಷನ್ ಬಾಟಮಲ್ಲಿ ಬಂತು ಅಂದರೆ ನಾನು ಪುಟ್ ಆಪ್ಷನ್ ಎಕ್ಸಿಟ್ ಮಾಡ್ತೀನಿ, ಮತ್ತೆ ಕಾಲ್ ಕಡೆ ಹೋಗ್ತೀನಿ. ಇಷ್ಟೇ, ಸಿಂಪಲ್ ಟ್ರೆಂಡ್ ಇರುತ್ತೆ ಫ್ರೆಂಡ್ಸ್. ಇದು ನೋಡಿ ಎಷ್ಟು Dynamic live ಇರೋದ್ರಿಂದ ನಮ್ಗೆ ಎಷ್ಟು ಕ್ಲಾರಿಟಿ ಸಿಗುತ್ತೆ ಅಂತ ನೀವು ಇದರಲ್ಲಿ ಈಸಿಯಾಗಿ ಅರ್ಥ ಮಾಡ್ಕೊಬೋದು. I hope ನಿಮಗೆ ಈ ಒಂದು Weekly Analysis ಮಾ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.